ಮನಕ್ಕೆ ಮುದ ನೀಡುವ ಬಗೆ ಬಗೆಯ ಹೂದೋಟ, ತೇಜಸ್ವಿ ಬದುಕಿನ ಕಲಾಕೃತಿಯ ಅನಾವರಣ, ಸುಂದರ ವನ್ಯ ಮೃಗಗಳ ಜೀವಂತ ಭಾವಚಿತ್ರಗಳು. ಎಸ್, ಈ ದೃಶ್ಯ ಕಂಡು ಬಂದಿದ್ದು ಕಾಫಿನಾಡು Chikkamagaluru ನಲ್ಲಿ. ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅಂಗವಾಗಿ ಜಿಲ್ಲಾಡಳಿತದಿಂದ ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಫಲಪುಷ್ಪ ಪ್ರದರ್ಶನ ಹಾಗೂ ಬಗೆ ಬಗೆಯ ಕಲಾಕೃತಿಗಳು ನೋಡುಗರ ಕಣ್ಮನ ಸೆಳೆದವು.
ಎಲ್ಲರೂ ಸೇರಿ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಆ, ಏನು ನಮ್ಮ ಪೂರ್ಣಚಂದ್ರ ತೇಜಸ್ವಿ ಒಂದು ಆಕೃತಿ ಇರ್ಬೋದು, ಅವ್ರದ್ದು ಸ್ಕೂಲ್ ಕುವೆಂಪುದು ಆಕೃತಿ ಮಾಡಿರ್ತಕ್ಕಂಥದ್ದು, ನಿಜವಾಗ್ಲೂ ತುಂಬ ಚೆನ್ನಾಗೆಲ್ಲ ಮಾಡಿದ್ದಾರೆ. ಪ್ರತಿ ಪ್ರತಿಯೊಂದು ಅರೇಂಜ್ಮೆಂಟ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿದ್ರೆ ಕಣ್ಣಿಗೆ ಮನಸ್ಸಿಗೆ ಆಹ್ಲಾದ ಆಗ್ತದೆ. ಆ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಶಿವಕುಮಾರ್ ನಾರಾಯಣ ರೆಡ್ಡಿ ಅವರು, ಎ ಡಿ ಸಿ ಹಿರೇಗೋಜ ಶಿವಕುಮಾರ್ ತುಂಬ ತುಂಬ ಚೆನ್ನಾಗಿ.
ಈ ಇವತ್ತು ಆ, ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ನಿಮಿತ್ತ ಆ, ಕ- ಜಿಲ್ಲಾಡಳಿತದ ವತಿಯಿಂದ ಮತ್ತು ಜಿಲ್ಲಾ ಪಂಚಾಯಿತಿ ವತಿಯಿಂದ ಎಲ್ಲ ಇಲಾಖೆಗಳನ್ನು ಒಳಗೊಂಡಂತೆ ಪ್ರಮುಖವಾಗಿ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆ ಅವರೆಲ್ಲ ಕ- ಜಂಟಿಯಾಗಿ ಒಂದು ಫಲಪುಷ್ಪ ಪ್ರದರ್ಶನವನ್ನ ಏರ್ಪಾಟು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಆಗಿದೆ. ಇದರಲ್ಲಿ ನಾವು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀನಿ. As A A D C ಆಗಿ ನಾನು ಪರ್ಸನಲ್ ಆಗಿ ಕ- ಏನು ವೈಲ್ಡ್ ಲೈಫ್ ಫೋಟೋಗ್ರಫಿಯನ್ನು ಮಾಡಿದ್ವಿ. ಅದನ್ನ ಡಿ ಸಿ ಮೇಡಮ್ ಮತ್ತು ಸಿ ಇ ಮೇಡಮ್ ನೀವು ಕೂಡ ಡಿಸ್ಪ್ಲೇ ಮಾಡಿ ಅಂತ ಹೇಳಿದ್ರು. ಹಿಂಗಾಗಿ ಶಿವಕುಮಾರ್ ಅವರು ಏನು ಹಿರೇಗೋಜ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅವರು ನಾವು ಜಂಟಿಯಾಗಿ ಏನು ಫೋಟೋ ತೆಗಿತಿದ್ವಿ, ಅದನ್ನೆಲ್ಲ ಡಿಸ್ಪ್ಲೇ ಮಾಡಿದ್ವಿ. ಜನರಿಂದ ತುಂಬಾ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ನಮಗೂ ಕೂಡ ತುಂಬಾ ಖುಷಿಯಾಗಿದೆ. ಮುಖ್ಯವಾಗಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ತೇಜಸ್ವಿ ಲೋಕ ಅಂತ ಮಾಡಿದ್ದಾರೆ. ಅದ್ರ ಥೀಮ್ ಇಟ್ಕೊಂಡು ಈಗ ನಮಗೆ ಮುಖ್ಯವಾಗಿ ಇಲ್ಲಿ ಸಾಹಿತ್ಯ ಲೋಕದಲ್ಲಿ, ಆ, ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯಂತ ಸಾಧನೆ ಮಾಡಿರ್ತಕ್ಕಂಥ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರನ್ನ ಮುಖ್ಯ ಆಶಯವಾಗಿ ಇಟ್ಕೊಂಡು ಇವತ್ತಿನ ಎಲ್ಲ ಕ- ವಸ್ತು- ಇದು ಫಲಪುಷ್ಪ ಪ್ರದರ್ಶನವನ್ನ ಎಲ್ಲ ರಚನೆ ಮಾಡಲಾಗಿದೆ. ಸೊ ಎಲ್ಲ ಡಿಪಾರ್ಟ್ಮೆಂಟ್, ಮೀನುಗಾರಿಕೆ ಇಲಾಖೆಯವರು ಕೂಡ ಅವ್ರದ್ದು ಸ್ಟಾಲ್ ಹಾಕಿದ್ದಾರೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಕೂಡ ಸ್ಟಾಲ್ ಹಾಕಿದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಹಾಕಿದ್ದಾರೆ, ಸೊ ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ಹಾಕಿದ್ದಾರೆ, ಟೂರಿಸಂ ಡಿಪಾರ್ಟ್ಮೆಂಟ್ ಇಂದನೂ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಏನು ಟೂರಿಸಂ ಪ್ಲೇಸಸ್ಗಳಿದೆ ಅದನ್ನೆಲ್ಲ ಇದು ಮಾಡಲಿಕ್ಕೆ. ಸೊ ಒಟ್ಟಾರೆಯಾಗಿ ಎಲ್ಲ ಜಿಲ್ಲಾ ಮಟ್ಟದ ಏನು ಇಲಾಖೆಗಳಿದಾವೆ, ಆ ಎಲ್ಲ ಜಿಲ್ಲಾ ಇಲಾಖೆಗಳು ಕ- ಒಟ್ಟಾಗಿ ಆ, ಸೇರಿ ಒಂದು ಕ- ವಸ್ತು ಪ್ರದರ್ಶನವನ್ನು Chikkamagaluru ಜಿಲ್ಲೆಯ ಜನತೆಗಾಗಿ ಮಾಡಿದೆ. Chikkamagaluru ಜಿಲ್ಲೆಯ ಎಲ್ಲ ಜನರು ಇವತ್ತು, ನಾಳೆ, ನಾಡಿದ್ದು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನ ಇರ್ತದೆ. ದಯವಿಟ್ಟು ಎಲ್ಲ Chikkamagaluru ಜನ ಬಂದು ಇದನ್ನ ನೋಡಿಕೊಂಡು ಹೋಗ್ಬೇಕು ಅಂತೇಳಿ ಆ, Chikkamagaluru ಜನರಲ್ಲಿ ನಾನು ಜಿಲ್ಲಾಡಳಿತದ ಪರವಾಗಿ ವಿನಂತಿ ಮಾಡ್ತೇನೆ.
ನಾವು ಸರಿಸುಮಾರು ಐವತ್ತು ಸಾವಿರ ಜನ ಈ ಮೂರು ದಿನದಲ್ಲಿ ಬರ್ತಾರೆ ಅಂತ ಅಂದಾಜು ಮಾಡಿದ್ದೀವಿ. ಸೊ ಇದರಲ್ಲಿ ವಿವಿಧ ಇಲಾಖೆಗಳಾಗಿರುವಂತಹ ನಮ್ಮ ಫಿಶರಿ ಡಿಪಾರ್ಟ್ಮೆಂಟ್ ಇರ್ಬೋದು, ಅವ್ರದ್ದು ಲೈವ್ ಸ್ಟಾಲ್ ಇದೆ. ಅವರು ವಿವಿಧ ಬಣ್ಣದ ಅಂಡ್ ಇಂಪೋರ್ಟೆಡ್ ಫಿಶ್ಗಳು ಇದನ್ನೆಲ್ಲ ತಂದು ಇಟ್ಟಿದ್ದಾರೆ. ನಂತರವಾಗಿ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಕೃಷಿ ಇಲಾಖೆ, ಇವರು ಕೃಷಿ ಇಲಾಖೆಯಲ್ಲಿ ಸಿಗುವಂತ ಹಲವಾರು ಸಬ್ಸಿಡಿಗಳ ಬಗ್ಗೆ ಹಾಗೂ ಅವರಲ್ಲಿ ಇರುವಂತ ಸ್ಕೀಮ್ಗಳ ಬಗ್ಗೆ ಮಾಡಿದ್ದಾರೆ. ನಂತರ ನರೇಗಾದಲ್ಲಿ ಮಾಡುವಂತ ಕನ್ವರ್ಜೆನ್ಸ್ ಇರಬಹುದು, ರೇಷ್ಮೆ ಇಲಾಖೆಯಲ್ಲಿ ಇರುವಂತ ಬೆನಿಫಿಟ್ಸ್, ಟೂರಿಸಂ ಅವರು, ಆ, ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಅವರು, ಹೀಗೆ ಹಲವಾರು ಆ, ಇಲಾಖೆಗಳು ತೋಟಗಾರಿಕೆ ಇಲಾಖೆಯೊಂದಿಗೆ ಜೊತೆಗೂಡಿ ಆ, ನಾವು ಈ ಒಂದು ಆ, ಮತ್ತು ನಮ್ಮ ಆ, ಅಪರ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ರಾಜ್ಯದ ಪ್ರಖ್ಯಾತ ಛಾಯಾಗ್ರಾಹಕರಾಗಿರುವಂತಹ ಶ್ರೀಯುತ ನಾರಾಯಣ ರೆಡ್ಡಿ ಕನಕರೆಡ್ಡಿ ಅವರು ಹಾಗೂ ನಮ್ಮ ಹಿರೇಗೌಜ ಪಂಚಾಯಿತಿಯ ಮೆಂಬರ್ ಆಗಿರುವಂತಹ ಶಿವಕುಮಾರ್ ಅವರು, ಇವರುಗಳು ತೆಗೆದಿರುವಂತಹ ಚಿಕ್ಕಮಂಗ್ಳೂರಿನಲ್ಲಿ ಆದಷ್ಟು ತೆಗೆದಿರುವಂತಹ ಛಾಯಾ ಆ, ಚಿತ್ರಗಳನ್ನು ಸಹ ನಾವು ಇಲ್ಲಿ ಡಿಸ್ಪ್ಲೇಗೋಸ್ಕರ ಇಟ್ಟಿದ್ದೀವಿ.
ಇವತ್ತು ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಚೈತ್ರೋತ್ಸವ ಅಂತ ಹೇಳ್ಬಿಟ್ಟು ಚಿಕ್ಕಮಂಗ್ಳೂರಿನಲ್ಲಿ ಅದ್ದೂರಿಯಾದ ಒಂದು ಈ ಕಾರ್ಯಕ್ರಮನ ತೋಟಗಾರಿಕೆ ಇಲಾಖೆ ಮತ್ತು ಜಿಲ್ಲಾ ಪಂಚಾಯಿತಿ ಎಲ್ಲ ಇಲಾಖೆಗಳ ಸಹಯೋಗದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ತೋಟಗಾರಿಕೆಗಳ ಇಲಾಖೆ ಪೂರ್ಣಿಮಾ ಅವರಿರ್ಬೋದು, ಹಾಗೆ ಕನ್ನಡ ಸಂಸ್ಕೃತಿ ಇಲಾಖೆ ರಮೇಶ್ ಅವರು ಇರ್ಬೋದು, ಆಲಯ ಆರೋಗ್ಯ ಇಲಾಖೆಯವರು ಇರ್ಬೋದು, ಬಹಳ ಚೆನ್ನಾಗಿ ಉತ್ತಮವಾಗಿ ಕೆಲಸವನ್ನ ಮಾಡಿದ್ದಾರೆ.
ವಿಶೇಷವಾಗಿ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಹಿರೇಗೌಜ ಶಿವಕುಮಾರ್ ಅವರ ಕೈಚಳಕದಲ್ಲಿ ಮೂಡಿ ಬಂದಿರುವ ಅದ್ಭುತ ವನ್ಯಮೃಗಗಳ ಭಾವಚಿತ್ರಗಳು ಕಾಫಿನಾಡಿನ ಜನತೆಯನ್ನ ಇನ್ನಷ್ಟು ಖುಷಿಪಡಿಸುವಂತಿದ್ದವು.
ನಾರಾಯಣ ರೆಡ್ಡಿ ಕನಕ ರೆಡ್ಡಿ ಸರ್ದು ಏನು ನಾವು ಫೋಟೋಗ್ರಫೀಸ್ ನೋಡಿದ್ವಿ. ಆ, ವನ್ಯಜೀವಿಗಳ ಸ್ಥಳಕ್ಕೆ ಹೋಗಿ ಅವುಗಳ ನ್ಯಾಚುರಲ್ ಹ್ಯಾಬಿಟೇಟ್ ಅಲ್ಲಿ ಅದನ್ನ ಫೋಟೋ ತೆಗೆಯೋದು ಚಾಲೆಂಜಿಂಗ್. ಅದಕ್ಕೆ ವಿಶೇಷವಾದ ಒಂದು ತಾಳ್ಮೆಯೂ ಬೇಕು, ಸಮಯವನ್ನು ಕೊಡಬೇಕಾಗ್ತದೆ. ಅದೆಲ್ಲವೂ ಸಹ ಮೇಳೈಸಿದಾಗ ಉತ್ತಮ ಕ್ಯಾಮರಾ, ಅವು ಬೇರೆ ಬೇರೆ ಪಾಸ್ಚರ್ಸು, ಅದು ಹುಲಿ, ಆ, ಚಿರತೆ ಇರ್ಬೋದು, ಪಕ್ಷಿಗಳಿರ್ಬೋದು, ಅವನ್ನ ಆ, ಮತ್ತು ಆನೆ ಟಸ್ಕರ್ಗಳು ನೋಡಿದ್ವಿ. ಅದನ್ನ ನೋಡಿದಾಗ ಅವರ ಒಂದು ವಿಭಿನ್ನ ಆಸಕ್ತಿ ಮತ್ತು ಒಬ್ಬ ಅಧಿಕಾರಿಯಾಗಿದ್ರು ಕೂಡ ಅವರು ಇಷ್ಟೊಂದು ವಿಶೇಷವಾಗಿ ಮಾಡಿರುವಂಥದ್ದು ಪ್ರಶಂಸನೀಯ. ಅದೇ ರೀತಿ ಆ, ಶಿವಕುಮಾರ್ ಹಿರೇಗೌಜ ಅವರನ್ನ ನಾವು ಈ ಜಿಲ್ಲೆಯ ಅಭಿನವ ತೇಜಸ್ವಿ ಅಂತಾನೆ ಹೇಳ್ತೇವೆ. ಯಾಕಂದ್ರೆ ಒಂದು ಆ ಒಂದು ಜೀವನವನ್ನೇ ಅದಕ್ಕೆ ವೈಲ್ಡ್ ಲೈಫ್ಗೆ ಮುಡುಪಾಗಿಟ್ಟಿರುವಂತಹ ವ್ಯಕ್ತಿ. ಆ, ಸಾಕಷ್ಟು ಅರ್ಥಪೂರ್ಣವಾಗಿ ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ. ಕಳೆದ ಐದರಿಂದ ಆರು ವರ್ಷದಿಂದನೂ ಕೂಡ ಅವ್ರು ಮಾಡ್ತಾ ಬಂದಿದ್ದಾರೆ. ಆ, ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮಗಳಲ್ಲಿ ಯಾವುದೇ ರೀತಿಯ ವೈಲ್ಡ್ ಲೈಫ್ ಕಾರ್ಯಕ್ರಮಗಳಿರಲಿ, ನ್ಯಾಚುರಲ್ ಹ್ಯಾಬಿಟೇಟ್ಗೆ ನಡೆಯುವಂಥದ್ದು ಇರಲಿ, ಅಲ್ಲಿ ಡಿಸ್ಪ್ಲೇಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳಿದ್ದಲ್ಲಿ ಖಂಡಿತ ಇವರ ಫೋಟೋಗ್ರಫಿಗಳನ್ನ ಬಳಸ್ಕೋತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಅವರು ಇಲ್ಲಿ ಏನ್ ಪ್ರದರ್ಶನ ನೀಡಿದ್ದಾರೆ ಅದಕ್ಕೆ ಶುಭವನ್ನ ಹಾರೈಸ್ತೇನೆ.
ಹಳೆ ಬೇರು ಹೊಸ ಚಿಗುರು ಅನ್ನುವಂತೆ ನಾವು ಹೊಸ ಚಿಗುರಿನ ರೂಪವಾಗಿ ಒಂದಿಷ್ಟು ಫೋಟೋಗ್ರಫಿಯನ್ನು ಆರಂಭಿಸಿ ಇವತ್ತು ಚಿಕ್ಕಮಗಳೂರಿನ ಜಿಲ್ಲೆಯಲ್ಲಿ ನಮಗೆ ಭದ್ರಾ ಅಭಯಾರಣ್ಯ ಏನಿದೆ, ಇಲ್ಲಿ ಒಂದು ಉತ್ತಮವಾದ ಛಾಯಾಗ್ರಹ ಚಿತ್ರ ಮಾಡೋರಿಗೆ ಒಂದು ಒಳ್ಳೆ ಅವಕಾಶವನ್ನ ಕಲ್ಪಿಸಿದೆ ಈ ಅರಣ್ಯ. ಆ, ಇಲ್ಲಿ ಆ, ಅನೇಕ ಫೋಟೋಗ್ರಫಿಗಳನ್ನ ಮಾಡಿದ್ವಿ. ಅದರಲ್ಲೂ ಭದ್ರಾ ಬ್ಯಾಕ್ ವಾಟರ್ನಲ್ಲಿ ಮತ್ತು ಮುತ್ತೋಡಿ, ಲಕ್ಕೊಳ್ಳಿ ಇವೆರಡರಲ್ಲೂ ಆ, ಒಳ್ಳೆ ಫೋಟೋಗ್ರಫಿನ ಮಾಡ್ಬೋದು. ಆ, ಸಾಹಿತ್ಯ ಓದ್ಲಿಕ್ಕೆ ಆರಂಭ ಮಾಡ್ತಾ ಮಾಡ್ತಾ ನನಗೆ ತೇಜಸ್ವಿ ಅವರ ಕರ್ವಾಲೋ ಪುಸ್ತಕ ಸಿಕ್ತು. ಆ ಕರ್ವಾಲೋ ಓದ್ತಾ ಓದ್ತಾ ಆ, ಈ ಥರದ್ದು ಒಂದು ಕರ್ವಾಲಲ್ಲಿ ಬರುವ ಹಾರುವ ಓತಿ, ಈ ಥರದ್ದು ಒಂದು ಜೀವಿ ನಿಜವಾಗ್ಲೂ ಇದೆಯಾ ಅಥವಾ ತೇಜಸ್ವಿ ಅವರ ಕಾಲ್ಪನಿಕನ ಅನ್ನುವಂಥದ್ದು ಬಹಳ ಕಡೆ ಚರ್ಚೆ ಆಗ್ತಾ ಇತ್ತು. ಅದನ್ನ ಹುಡುಕೊಳ್ತಾ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದನ್ನ ಹುಡ್ಕೊಂಡು ಓಡ್ತಾ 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 ನನಗೆ ಹಂಗೆ ಕ್ಯಾಮ್ರಾದ ಹುಚ್ಚು ಜೊತೆ ಜೊತೆಗೆ ಫೋಟೋಗ್ರಫಿ ಸ್ಟಾರ್ಟ್ ಮಾಡಿಕೊಂಡೆ. ಆ ತೇಜಸ್ವಿ ಅವರ ಕರ್ವಾಲದಲ್ಲಿ ಬರುವಂಥ ಹಾರುವ ಓತಿ ನಿಜವಾಗ್ಲೂ ಇದೆ ಅನ್ನುವಂಥದ್ದು ನನಗೆ ನನ್ನ ಫೋಟೋಗ್ರಫಿನಲ್ಲೇ ಸೆರೆ ಹಿಡಿದು ಅನೇಕ ಜನರಿಗೆ ಅದೊಂದು ಕಾಲ್ಪನಿಕವಾಗಿ ಕಾದಂಬರಿ ಇರ್ಬೋದು ಅನ್ನುವಂಥದ್ದಿತ್ತು. ಬಟ್ ಅದು ನಿಜವಾಗ್ಲೂ ಕಾಲ್ಪನಿಕ ಅಲ್ಲ. ಆ ಹಾರುವ ಓತಿ ನಿಜವಾಗ್ಲೂ ಇದೆ. ತೇಜಸ್ವಿ ಅವರ ಅದರ ಅನುಭವನ ಪಡ್ಕೊಂಡೆ ಆ ಕಾದಂಬರಿನ.
ಸೊ ಇದೆಲ್ಲ ಫೋಟೋ ಶೂಟ್ ಇದೆಲ್ಲ ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಇದಕ್ಕೆಲ್ಲ ತುಂಬಾ ಪೇಶನ್ಸ್ ಬೇಕು ಆಕ್ಚುಲಿ ಫೋಟೋ ತೆಗಿಯಕ್ಕೆ. ಆ ಅನಿಮಲ್ಸ್ ಬರೋವರೆಗೂ ಕಾದು ಕುತ್ಕೊಂಡಿದ್ದು ಫೋಟೋ ತೆಗೆಯೋದು not easy job ಅನ್ಸುತ್ತೆ. ಹಾಗೇನೆ ಪ್ರತಿಯೊಂದನ್ನು ಅವರು ತುಂಬಾ ಇಂಟ್ರೆಸ್ಟ್ ಕೊಟ್ಟು ತೆಗ್ದಿದ್ದಾರೆ. ಸೊ ಮಕ್ಕಳಿಗೆಲ್ಲ ನಾವು ಅಟ್ಲೀಸ್ಟ್ ಇಲ್ಲಿ ತೋರಿಸ್ಬೋದು.
ಫೋಟೋಸ್ ಅಲ್ಲಿ ಅಲ್ಲಿ ಯಾವ್ದೋ ಟೈಗರ್ ಕಾಣಿಸ್ತು, ತುಂಬಾ ಕ್ಯೂಟ್ ಆಗಿದೆ.
ಫೋಟೋಗ್ರಫೀಸ್ ಪ್ಯೂರ್ಲಿ ನ್ಯಾಚುರಲ್ ಆಗಿದೆ. ತುಂಬಾ ತುಂಬಾನೇ ಕ್ಲಾರಿಟಿ ಇದೆ. ಅದ್ಭುತವಾಗಿ ತೆಗೆದಿದ್ದಾರೆ.
ಒಟ್ಟಾರೆಯಾಗಿ ಗಣರಾಜ್ಯೋತ್ಸವದಂತಹ ನಾಡ ಹಬ್ಬದ ಸಂಭ್ರಮಾಚರಣೆಯಲ್ಲಿ ಚಿಕ್ಕಮಗಳೂರಿನ ಸಾರ್ವಜನಿಕರು ಪಾಲ್ಗೊಂಡು ಹಲವು ಇಲಾಖೆಗಳು ಸಿದ್ಧಪಡಿಸಿರುವ ಕಲಾಕೃತಿಗಳು ಹಾಗೂ ಪ್ರಾತ್ಯಕ್ಷಿಕೆಗಳನ್ನ ಕಣ್ತುಂಬಿಕೊಳ್ಳುವ ಅವಕಾಶವನ್ನ ಕಲ್ಪಿಸಿಕೊಟ್ಟ ಜಿಲ್ಲಾಡಳಿತಕ್ಕೆ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದರು.
ಮಕ್ಕಳುಗಳಿಂದ ಹಿಡಿದು ವಯಸ್ಸಾದವ್ರು ಎಲ್ಲರಿಗೂ ಕೂಡ ನೋಡಿ ನಿಜವಾಗ್ಲೂ ಕೂಡ ಖುಷಿ ಪಡುವಂತಹ ವ್ಯವಸ್ಥೆಯನ್ನ ಮಾಡಿದ್ರೆ ತುಂಬಾ ಸಂತೋಷ ಆಯ್ತು.
Suddi eighteen ಸದಾ ನಿಮ್ಮೊಂದಿಗೆ.